ವೀಕ್ಷಕರೇ ನಮಸ್ಕಾರ. ನಾವಿವತ್ತು Jana Nayaka ಕಾರ್ಯಕ್ರಮದಲ್ಲಿ ಆಯ್ದುಕೊಂಡಿರುವಂಥ ಕ್ಷೇತ್ರ ಯಾವುದಪ್ಪ ಅಂತ ಅಂದರೆ Savadatti ವಿಧಾನಸಭಾ ಕ್ಷೇತ್ರ. Savadatti ವಿಧಾನಸಭಾ ಕ್ಷೇತ್ರ ಅಂತ ಅಂದಾಗ ನೆನಪಾಗೋದು ಇಲ್ಲಿನ ಶಾಸಕರು, ಅದು ಕೂಡ Vishwas Vaidya ಅವರು. ಆ ನಿಟ್ಟಿನಲ್ಲಿ Vishwas Vaidya ಅವರು ಜನನಾಯಕರಾಗಿ ಗುರುತಿಸಿಕೊಳ್ಳುವಂಥ ಕೆಲಸವನ್ನ ಏನು ಮಾಡಿದ್ದಾರೆ, ಈ ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂತ ಮಾತನ್ನ ನುಡಿದಂತೆ ನಡೆದಿದ್ದಾರಾ, ಉಳಿಸಿಕೊಂಡಿದ್ದಾರಾ ಇಲ್ವಾ, ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಕ್ಷೇತ್ರದಲ್ಲಿ, ಎಲ್ಲದರ ಬಗ್ಗೆ ಇಲ್ಲಿನ ಜನರ ಜೊತೆಗೇನೆ ಮಾತುಕತೆ ನಡೆಸೋಣ. Savadatti ವಿಧಾನಸಭಾ ಕ್ಷೇತ್ರದ ಶಾಸಕರ ಬಗ್ಗೆ ಏನು ಹೇಳ್ತೀರಿ?
ನಮ್ಮ Savadatti ತಾಲೂಕಿಗೆ ಸಿಕ್ಕಿದಂಥ ಒಂದು ರತ್ನ.
ಇಂಥ ಶಾಸಕರನ್ನ ನಮ್ಮ Savadatti Yellamma ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು ನೋಡಿಲ್ಲ.
Savadatti ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ಸೊ ಇಲ್ಲಿನ ಮತದಾರ ಪ್ರಭುಗಳನ್ನ ಕೇಳೋಣ, ಇಲ್ಲಿನ ಶಾಸಕರ ಕಾರ್ಯವೈಖರಿ ಯಾವ ಯಾವ ರೀತಿಯಾಗಿರಿದೆ, ಅಭಿವೃದ್ಧಿ ಅಂದರೆ ಹೇಳಿದಂತೆ ನಡ್ಕೊಳ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ. ಈಗ ನೀವೆಲ್ಲ ನಮ್ಮ ಮಾಜಿ ಯೋಧರು, ಶಾಸಕರ ಬಳಿ ಬಂದಿದ್ದೀರಿ ಅನ್ನೋದು ಗೊತ್ತಾಗ್ತಾ ಇತ್ತು, ಯಾಕೆ ಬಂದಿದ್ರಿ?
ಎಲ್ಲರಿಗೂ ನಮಸ್ಕಾರ. ನಾವು ಮಾಜಿ ಸೈನಿಕರ ಸಂಘ ಯಲ್ಲಮ್ಮ Savadatti ಯ ಎಕ್ಸ್ ಆರ್ಮಿಗಳು. ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಒಳ್ಳೆಯ ರೀತಿಯಿಂದ ಆಡಳಿತ ನಡೆಸ್ಕೊಂಡು ಹೊಂಟಿದ್ದಾರೆ, ಅಭಿವೃದ್ಧಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ನಾವು ಒಂದು Karnataka ದಲ್ಲಿ ಒಂದು ಯಲ್ಲಮ್ಮ ದೇವಸ್ಥಾನ ಇಲ್ಲ, ಅದರ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ, ಅದು ಒಂದು ಖುಷಿ. ಮತ್ತು ಇನ್ನೊಂದು ನಾವು ಸಾರ್ವಜನಿಕವಾಗಿ ಹೇಳ್ಬೇಕಂತಂದರೆ ಸರ್ಕಾರಿ ರೋಡ್ ಆಯಿತು, ಅಗಲೀಕರಣ ಆಯಿತು, ಜನರಿಗೆ ಸ್ವಲ್ಪ ಕಷ್ಟ ಆದರೂ ಸಹ ಸಹಿಸ್ಕೊಂಡು ಅವರು ಅಭಿವೃದ್ಧಿ ಕಾರ್ಯಕ್ರಮ, ರೋಡ್ ಅಗಲೀಕರಣಗಳು ಒಂದು ಕಾರ್ಯಕ್ರಮ ಅಂದ್ಕೊಂಡು ನಡೆಸ್ತಾರಲ್ಲ, ಭಾಳ ಖುಷಿ. ಅವರು ನಮ್ಮ ಶಾಸಕರಾದಂಥ Vishwas Vaidya ಒಳ್ಳೆಯ ಕೆಲಸ ನಡೆಸ್ತಾರೆ. ಅವರು ಇನ್ನೂ ಅಂತ ಒಳ್ಳೆಯ ಕೆಲಸನ ಮಾಡಲಿ ಅಂತ ನಾವು ಯಲ್ಲಮ್ಮ ದೇವಿ ಹತ್ರ ಪ್ರಾರ್ಥಿಸಿಕೊಳ್ತೀವಿ.
ಶಾಸಕರು ಭಾರಿ ಒಳ್ಳೆಯ ವ್ಯಕ್ತಿಯವರು. ಮೊದಲು ನೋಡಿದ್ವಿ ನಾವು, ಇವರಂಥ ಶಾಸಕ ಯಾರು ಸಿಕ್ಕಿದ್ದಿಲ್ಲ. ಮೋಸ್ಟ್ ಈ ಮಾಜಿ ಸೈನಿಕರಿಗೆ ಭಾರಿ ಹೆಲ್ಪ್ ಮಾಡ್ತಾರೆ ಇವರ. ಇದು ಭಾಳ ಖುಷಿ. ಮತ್ತು ಈಗ ಯಲ್ಲಮ್ಮ ಗುಡ್ಡ ಎಷ್ಟು ಇಂಪ್ರೂವ್ಮೆಂಟ್ ಆಗಾಕತ್ತದೆ, ಇನ್ನೂ ಆಗ್ತದೆ, ಇದೇ ರೀತಿ ಮಾಡಲಿ ಅಂತೇಳಿ ನಾನು ಹಾರೈಸಿ ಅವ್ರಿಗೆ ಆಶೀರ್ವಾದ ಮಾಡ್ತೀನಿ.
Thank you sir, thank you sir. ಏನು ಹೇಳ್ತೀರಿ ಶಾಸಕರ ಬಗ್ಗೆ, ಶಾಸಕರ ಕಾರ್ಯವೈಖರಿಯ ಬಗ್ಗೆ?
ಶಾಸಕರ ಬಗ್ಗೆ ಹೇಳ್ಬೇಕಂತಂದ್ರೆ ಸರ, ನಾವೆಲ್ಲ ಮಾಜಿ ಸೈನಿಕರು Savadatti ನಮ್ಗೆ ಎಷ್ಟೋ ಸಹಕಾರಗಳನ್ನು ಮಾಡಿದ್ದಾರೆ. ಹೆಸರಿಗೆ ತಕ್ಕಾಗೆ ಅವರು ವಿಶ್ವಾಸ ಅಂತೇಳಿ ಹೆಸರೈತಲ್ಲ, ಅದೇ ರೀತಿ ಅವರು ಎಲ್ಲರಿಂದ ವಿಶ್ವಾಸವನ್ನು ಉಳಿಸ್ಕೊಳ್ತಾ ಇದ್ದಾರೆ ಅಂತೇಳಿ ನಾನು ಇದು ಹೇಳ್ತೇನೆ.
ಹೆಸರಿಗೆ ತಕ್ಕನಂಗಿದ್ದಾರೆ,
ಹೆಸರಿಗೆ ತಕ್ಕನಾಗಿದ್ದಾರೆ. ಅವರಿಗೆ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲರ ಸೇವೆಯನ್ನು ಮಾಡಲಿ, ಅವರು ಇನ್ನೂ ಇದೇ ರೀತಿ ಸಾರ್ವಜನಿಕರ ಸೇವೆಯಲ್ಲಿ ಮುಂದುವರಲಿ ಅಂತೇಳಿ ನಮ್ಮ ಮಾಜಿ ಸೈನಿಕರ ವತಿಯಿಂದ ನಾನು ಆಶಿಸ್ತೇನೆ.
ಸರ್ ನಮಸ್ಕಾರ. Savadatti ವಿಧಾನಸಭಾ ಕ್ಷೇತ್ರದ ಶಾಸಕರ ಬಗ್ಗೆ ಏನು ಹೇಳ್ತೀರಿ? ಅವ್ರು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ?
Savadatti ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ Savadatti ತಾಲೂಕಿಗೆ ಸಿಕ್ಕಿದಂಥ ಒಂದು ರತ್ನ. ಯಾಕೆ ರತ್ನಪ್ಪ ಅಂತ ಹೇಳ್ತಾವ ಅಂದ್ರೆ ಎಲ್ಲ ಜನಗಳನ್ನು ವಿಶ್ವಾಸ ತಗೊಂಡು ಸುಮಾರು ಈಗ ನಾವು 15-20 ವರ್ಷಗಳಿಂದ ನಮ್ಮಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬಂದಿರಕ್ಕಿಲ್ಲ. ಆದರೆ ಇಲ್ಲಿ ನಮ್ಮ ಶಾಸಕರಾಗಿ ಬಂದು ಕುಡ್ದ ನಮ್ಮ ಸುಮಾರು ನಮ್ಮ ಕ್ಷೇತ್ರಗಳಿಗೆ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಕ್ಷೇತ್ರಗಳನ್ನು ಎಲ್ಲ ಜಾತಿಗಳನ್ನು ಒಳಗೊಂಡಂಥ ಎಲ್ಲ ಏಕೈಕ ವ್ಯಕ್ತಿ ಯಾರು ನಮ್ಮ Savadatti ತಾಲೂಕಿನಲ್ಲಿದ್ದರೆ ಅದು ವಿಶ್ವಾಸನ ವೈದ್ಯವರು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ತದ್ದು.
ಏನು ಕೊಟ್ಟಿದ್ದಾರೆ?
ಸುಮಾರು ಈಗ ರೋಡ್ಗಳು ಸುಮಾರು 20-25 ವರ್ಷದಿಂದ ಅದೇ ರೋಡ್ಗಳಿದ್ದು, ಆ ರೋಡ್ಗಳು ಇವಾಗ ಇವ್ರು ಬಂದು ಕೂಡ ಆ ರೋಡ್ಗಳೆಲ್ಲ ಆಗ್ತಾ ಇದ್ದಾವೆ. ಒಳ್ಳೆ ಶಾಲೆಗಳ ಶೈಕ್ಷಣಿಕವಾಗಿ ಶಾಲೆಗಳ ಅಭಿವೃದ್ಧಿ ಆಗೋದಾಗಲಿ, ಒಳ್ಳೆ ಜನರ ಸವಲತ್ತು ಮೇನ್ ಬೇಕಾಗಿದ್ದೇನ ಸಹಕಾರ ಕೆಲಸಗಳು ಜನಗಳಿಗೆ ಮುಟ್ಟಬೇಕಾಗಿದಂಥ ಅಂಥ ಕೆಲಸಗಳನ್ನು ನಿಷ್ಠಾ ಪ್ರಾಮಾಣಿಕವಾಗಿ ಶಾಸಕರು ಮಾಡ್ತಾ ಬಂದಿದ್ದಾರೆ. ಇನ್ನು ಹೇಳ್ಬೇಕಂದ್ರೆ ನಮ್ಮ Savadatti yellamma ಕ್ಷೇತ್ರ ಯಲ್ಲಮ್ಮ ದೇವಸ್ಥಾನದ ಒಂದು ಪ್ರಾಧಿಕಾರವನ್ನು ಮಾಡಿ ಅದಕ್ಕೆ ಅತಿ ಹೆಚ್ಚಿನ ಸೌಲಭ್ಯಗಳು ಜನಗಳಿಗೆ ಮತ್ತು ಬಂದ ಭಕ್ತಾದಿಗಳಿಗೆ ಸಹಕಾರವನ್ನು ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಧರ್ಮಸ್ಥಳ, ತಿರುಪತಿ ಎಲ್ಲ ನೋಡ್ತೀವಿ. ಈಗ ಅವ್ರ ಕನಸಿರೋದೇ ಇದನ್ನೊಂದು ತಿರುಪತಿ ಅಥವಾ ಒಂದು ಧರ್ಮಸ್ಥಳ ಮಾದರಿಯಲ್ಲಿ ನಮ್ಮ ಯಲ್ಲಮ್ಮ ಕ್ಷೇತ್ರವನ್ನು ಮಾಡ್ಬೇಕಂತೇಳಿ ಭಾಳ ಆಶೆಯನ್ನು ಪಟ್ಟಿದ್ದಾರೆ. ಹ್ಞೂ ರೀ.
ಅಭಿವೃದ್ಧಿ ಅಂತೂ ಆಗ್ತಾ ಇದೆ.
ಅಭಿವೃದ್ಧಿ 100ಕ್ಕೆ 110% ಅವರು ಶತಪ್ರಯತ್ನವಾಗಿ ಮಾಡ್ತಾರೆ. ಯಾಕಂದ್ರೆ ಇನ್ನೊಂದು ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಹೋಗ್ರಿ ನೀವು, ವಿಶ್ವಾಸವನ್ನು ವೈದ್ಯ ಅವರು ಲೆಟರ್ ಪ್ಯಾಡ್ ಇರುತ್ತದೆ. ಈ ಒಂದು PMGSY office ಇರ್ಬೋದು, ಇರಿಗೇಷನ್ ಆಫೀಸ್ ಇರ್ಬೋದು. ನಾನು ನನ್ನ 2-2.5 ವರ್ಷ ಒಳಗೆ ಯಾವ ಉಳ್ಕಿ ಶಾಸಕರು ಹೋಗಿದಾರ ಇಲ್ಲ ಗೊತ್ತಿಲ್ಲ, ನಮ್ಮ ವಿಶ್ವಾಸ ವೈದ್ಯ ಅವ್ರ ಲೆಟರ್ ಪ್ಯಾಡ್ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಅಲ್ಲಿ ಇದ್ದಿದೆ. ಇನ್ನೂ ಒಂದು 2-2.5 ವರ್ಷದೊಳಗೆ ಎಲ್ಲ ಡಿಪಾರ್ಟ್ಮೆಂಟ್ ಟಚ್ ಮಾಡಿದಂಥ Karnataka ದಲ್ಲಿ ಏಕೈಕ ಶಾಸಕರು ಯಾರಿದ್ರೆ ಅವರು ವಿಶ್ವಾಸನ ವೈದ್ಯವರು ಮಾತ್ರ. ಅದನ್ನು ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಯಾಕಂದರೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ನಮ್ಮ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆದ ಸತೀಶ್ ಜಾರಕಿಹೊಳಿ ಅವ್ರು ಹೆಂಗೆ ಸರ್ವರ ಹಿತವನ್ನು ಹೆಂಗೆ ಕಾಪಾಡ್ತಾರೆ, ಅದಕ್ಕೆ ನೆರಳಾಗಿ ನಮ್ಮ ವಿಶ್ವಾಸ ಅನ್ನೋರು ಎಲ್ಲವನ್ನ ವಿಶ್ವಾಸಕ್ಕೆ ತಂದು ಅವ್ರ ಹೆಸರಲ್ಲೇ ವಿಶ್ವಾಸ ಇದೆ. ಯಾಕಂದರೆ ಇವ್ರಿಗೆ ಯಾವುದು ಭೇದ ಭಾವ ಯಾವುದು ಮಾಡೋಂಗಿಲ್ಲ. ಇವನ್ ಅವ್ರ ಕಾಸ್ಟ್ ಇರೋದು ಎಷ್ಟು 1000ದಿಂದ 2000 ಜನ. ಯಾಕಂದ್ರೆ ಇಡೀ ಕ್ಷೇತ್ರ ಜನ ಒಂದು 1.5 ಲಕ್ಷ 2 ಲಕ್ಷ ವೋಟರ್ಸು ಅವ್ರ ಪರವಾಗಿದ್ದಾರೆ ಅಂತಂದರೆ ಅವರು ಜನಗಳ ಮೇಲೆ ಇರುವಂಥ ಕಾಳಜಿ, ಜನಗಳು ಅವ್ರ ಮೇಲೆ ಇರಿಸುವಂಥ ತೋರಿಸುವಂಥ ಪ್ರೀತಿ ತುಂಬ ಹೆಮ್ಮೆಯಿಂದ ನಾವು ಹೇಳಬೇಕಾಗತ್ತೆ ಸರ್.
ಶಾಸಕರ ಬಗ್ಗೆ ಏನು ಹೇಳ್ತೀರಿ? ಶಾಸಕರು ಕೆಲಸ ಮಾಡ್ತಾ ಇದ್ದಾರಾ?
ಸರ್, ನನಗೆ ಗೊತ್ತಿದ್ದಾಗೆ ನನಗೆ 43 ವಯಸ್ಸು. ನನಗೆ ಬುದ್ಧಿ ತಿಳಿಯಾಕೆ ಬಂದಾಗಿಂದ್ರೆ ಇಂಥ ಶಾಸಕರನ್ನ ನಮ್ಮ Savadatti yellamma ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು ನೋಡಿಲ್ಲ. ಯಾಕಂತಂದರೆ ಒಬ್ಬ ಸಾಮಾನ್ಯ ಯಾವ ರೀತಿ 2018 23 ಹಿಂದಕ್ಕೂ ಆಗಿದ್ದರು, ಒಬ್ಬರು ಶಾಸಕರಾದ ಬಳಿಕ ಕೂಡ ಅದೇ ರೀತಿಯ ಜನರ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡು ಮತ್ತು ಕಾರ್ಯಕರ್ತರ ಜೊತೆ ಒಂದು ಹುಮ್ಮಸ್ಸಿನಿಂದ, ಖುಷಿ ಖುಷಿಯಿಂದ, ಒಂದು ಒಳ್ಳೆಯ ಸೌಹಾರ್ದತೆಯಿಂದ ಎಲ್ಲ ಜಾತಿಯವರು ನನ್ನವರೇ ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಯಾವುದೇ ಕೋಮು ಗಲಭೆ ಇಲ್ಲದೆ ಎಲ್ಲ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಹೋಗುವಂಥ ಶಾಸಕರು 224 ಕ್ಷೇತ್ರದಲ್ಲಿ ಅದು ಸಿಕ್ಕಿದರೆ ಅದು ಯಾರು ಅಂದರೆ ಅದು ನಮ್ಮ Savadatti yellamma ನ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಶ್ವಾಸನ ವೈದ್ಯವ್ರನ್ನ ಬಿಟ್ಟರೆ ನಾನು ಇನ್ನೋರಿಗೆ ಯಾರೂ ನೋಡಿಲ್ಲ. ಯಾಕಂತಂದರೆ ನಾವು ಕಂಡಂಥ ಕನಸುಗಳು ಏನು ನಮ್ಮ ಕನಸುಗಳಿದ್ದು, ಇವತ್ತು ಕೆರೆ ತುಂಬು ಯೋಜನೆ ಇರ್ಬೋದು, ಸಮುದಾಯ ಭವನಗಳು ಇರ್ಬೋದು, ರೋಡ್ ಅಭಿವೃದ್ಧಿ ಇರ್ಬೋದು, ಇವತ್ತು ಎಲ್ಲ ಒಟ್ಟಾರೆ ಗ್ರಾಮೀಣ ಪ್ರದೇಶಗಳಲ್ಲಿ ರೈತರ ಹಿತಕ್ಕಾಗಿ ಹೊಲಗಳಿಗೆ ಹೋಗುವ ರಸ್ತೆಗಳಿರ್ಬೋದು, ಎಲ್ಲವನ್ನು 2-2.5 ವರ್ಷಗಳಲ್ಲಿ ಸಂಪೂರ್ಣವಾಗಿ 75% ಕೆಲಸಗಳನ್ನು ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಅದು ಯಾರ್ಯಾರಿದ್ದರೆ ಅದು ವಿಶ್ವಾಸ ವೈದ್ಯ ಸಲ್ಲಬೇಕಾಗ್ತದೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ಇನ್ನೊಂದು ಖುಷಿ ವಿಚಾರ ಏನಂದರೆ, ಈಗೀಗ ತಾನೇ ನೂತನವಾಗಿ ಒಂದು ಐರೋಧ ಆಯ್ಕೆಯನ್ನು ಸಂಭವ ಆಗಿದೆ ನಮ್ಮ DCC ಬ್ಯಾಂಕಿನಲ್ಲಿ. ಸುಮಾರು ಯರಗಟ್ಟಿ ಭಾಗದಲ್ಲಿ 33-34 PKPS ಸೊಸೈಟಿಗಳಿದಾವೆ. ಅಲ್ಲಿ ರೈತರ ಅಭಿವೃದ್ಧಿಗಾಗಿ ಅಲ್ಲಿ ಒಂದು DCC ಬ್ಯಾಂಕ್ನಲ್ಲಿ ಹೆಚ್ಚಿನ 0% ಬಡ್ಡಿಯ ಹಣವನ್ನು ತಗೊಂಡು ಬಂದು ಒಂದು ಯರಗಟ್ಟಿಯ ರೈತರ ಅಭಿವೃದ್ಧಿಗಾಗಿ ಶ್ರಮಿಸ್ತಾರೆ ಅನ್ನುವಂಥ ಆಶಾಭಾವನೆ ಕೂಡ ನಾವು ಕಂಡುಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸ್ತದೆ. ಇನ್ನು ಹೆಚ್ಚಿಗೆ ಅವರಿಗೆ ರೇಣುಕಾ ಯಲ್ಲಮ್ಮ ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಮತ್ತು ಮುಂಬರುವ ಬರುವಂಥ 2028ರಲ್ಲಿ ಕೂಡ ಮತ್ತೊಮ್ಮೆ ಶಾಸಕರಾಗಿ ಒಬ್ಬರು ಸಚಿವರಾಗಿ ಕಾಣಬೇಕು ಅನ್ನುವ ಆಸೆ ನಮ್ಮ ಯಲ್ಲಮ್ಮನ ಮತಕ್ಷೇತ್ರದ ಸಾಮಾನ್ಯ ಕಾರ್ಯಕರ್ತರಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ.